ನಮಸ್ಕಾರ. ಒಂದು ಸಣ್ಣ ಕಥೆಯ ವಾಚನವನ್ನು ಮಾಡ್ತೇನೆ. ಕ್ಯಾಬ್ನಲ್ಲಿ ಹೀಗೆ ಬರ್ತಾ ಇದ್ದೆ. ಆಗ ನನಗೆ ಕೆಲವು ಬಾರಿ ಈ ಮದುವೆ ಆಗಲಿಲ್ಲ ಅನ್ನೋ ಚಿಂತೆ ಕಾಡುವುದುಂಟು. ಹಾಗೆ ಕ್ಯಾಬ್ನಲ್ಲೂ ಅದು ಸ್ವಲ್ಪ ಹೊತ್ತು ಕಾಡ್ತಾ ಇತ್ತು. ಆಗ ಡ್ರೈವರಿಗೆ ಒಂದು ಕಾಲ್ ಬರುತ್ತೆ. ಫೋನಲ್ಲಿ ಡಾರ್ಲಿಂಗ್ ಅಂತ ಸೇವ್ ಮಾಡ್ಕೊಂಡಿರ್ತಾನೆ. ಅಯ್ಯೋ, ಇನ್ನು ಇವ್ರ ಪ್ರೇಮ ಸಲಾಪಗಳನ್ನೆಲ್ಲ ನಾನು ಕೇಳ್ತಾ ಬರಬೇಕಲ್ಲಪ್ಪ ದಾರಿ ತುಂಬ ಅಂತ ನಾನು ಅಂದ್ಕೊಂಡೆ. ಆಗ ಫೋನನ್ನು ಎತ್ತಾನೆ. ಆಗ ಅವಳು ಹೇಳ್ತಾಳೆ, ಏ ಎಲ್ಲಿದೆಯಾ ಮಾರಾಯ, ಆಗಲೇ ಬರ್ತೀನಿ ಅಂತ ಹೇಳಿದ್ಯಲ್ಲ, ನಾನು ರಾಗಿ ಮುದ್ದೆ ಮಾಡ್ತೀನಿ ಅಂತ ನಿನಗೆ ಹೇಳಿರಲಿಲ್ವಾ, ಎಷ್ಟೊತ್ತಿಗೆ ಬರ್ತೀಯ ನೀನು ಅಂತ ಸ್ವಲ್ಪ ಬಿರುಸು ಧ್ವನಿಯಲ್ಲಿ ಹೇಳ್ತಾಳೆ. ಆಗ ಇವನು ಉತ್ತರ ಕೊಡ್ತಾನೆ, ನನಗೆ ಹೊಸ ಡ್ಯೂಟಿ ಬಂದಿದೆ, ಅದನ್ನು ಮುಗಿಸ್ಕೊಂಡು ಬರ್ತೀನಿ, ಯಾಕೆ ಹಂಗೆ ಮಾತಾಡ್ತೀಯಾ ಅಂತ. ಆಗ ಅವಳು ಏನೇನೋ ವಾಗ್ವಿವಾದ ನಡೆಯುತ್ತೆ ಅವರಲ್ಲಿ. ಆಗ ಅವಳು ಕೊನೆಯಲ್ಲಿ ಹೇಳ್ತಾಳೆ, ನೀನು ಹತ್ತು ಗಂಟೆ ಒಳಗಡೆ ಬಂದ್ಯಾ ಸರಿ, ಇಲ್ಲ ಅಂದರೆ ರಾಗಿ ಮುದ್ದೆಯನ್ನು ನಾನು ಹಾಟ್ ಬಾಕ್ಸ್ನಲ್ಲಿ ಇಟ್ಟಿರ್ತೇನೆ, ನೀನು ತಗೊಂಡು ತಿನ್ನು. ಹತ್ತು ಗಂಟೆ ಒಳಗಡೆ ಬಂದರೆ ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿಕೊಡ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತ ನೇರವಾಗಿ ಹೇಳ್ತಾಳೆ. ಇವನಿಗೂ ಸ್ವಲ್ಪ ಬೇಜಾರಾಯಿತು ಅನಿಸುತ್ತೆ. ಸರಿ ಅಂತ ಕ ಫೋನ್ ಕಟ್ ಮಾಡಿಬಿಡ್ತಾನೆ. ಅವನು ನನ್ನನ್ನು ಡ್ರಾಪ್ ಮಾಡ್ದ. ಆಗ ಕೇಳ್ತಾನೆ, ಸರ್ ಊಟ ಆಯಿತಾ ಅಂತ ನಾನು ಕೇಳ್ತಾನೆ. ಆಗ ನಾನು ಹೇಳ್ತೀನಿ ಅವನಿಗೆ, ಇಲ್ಲ, ಹಾಟ್ ಬಾಕ್ಸ್ನಲ್ಲಿ ರಾಗಿ ಮುದ್ದೆ ಇದೆ, ಹೋಗಿ ತಿನ್ನಬೇಕು. ಅವನು ಬಿದ್ದು ಬಿದ್ದು ನಗ್ತಾನೆ. ನಂತರ ಅವನು ಹೇಳಿ ನಕ್ಕನಂತೆ, ಮನೆಗೆ ಹೋಗೋವರಿಗೂ ನಕ್ಕನಂತೆ, ಹಾಟ್ ಬಾಕ್ಸ್ ತೆಗೆದು ರಾಗಿ ಮುದ್ದೆಯನ್ನು ನೋಡೋ ತನಕನೂ ನಕ್ಕನಂತೆ. ನಮಸ್ಕಾರ.